ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ಬ್ಲೌಸ್ last ಫಿನಿಶಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕೆಲವರು ಹೇಳ್ತಾ ಇರ್ತಾರೆ, ಇವರು ಸರಿಯಾಗಿ ಮಾತಾಡೋಕ್ಕೆ ಬರಲ್ಲ, ಇವ್ರಿಗೆ ತಪ್ಪು ತಪ್ಪು ಮಾತಾಡ್ತಾರೆ ಅಂತ. ನನಗೆ ಗೊತ್ತಿರೋ ಥರ ನಾನು ಮಾತಾಡ್ತೀನಿ, ಗೊತ್ತಿಲ್ಲದಲ್ಲೇ ಇರೋದೆಲ್ಲ ಮಾತಾಡೋಕ್ಕೋಗಿ ನಾನು ಇದಾಗೋದು ಬೇಡ. ಹಂಗಾಗಿ ನನಗೇನು ಗೊತ್ತೋ ಅದನ್ನು ಮಾತಾಡ್ತೀನಿ. ನೋಡಿ, ನೆಕ್ಕನ್ನು ನಾನು ಇಲ್ಲಿ ಹಾಫ್ ಇಂಚ್ ಶೋಲ್ಡರನ್ನು ಕೂಡಿಸ್ತಾ ಇದ್ದೀನಿ. ಹಾಫ್ ಇಂಚ್ ಏನು ಬಿಟ್ಕೊಂಡಿದ್ದೆ ನಾನು ಅದನ್ನು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಗುಂಡ್ಪಿನ್ ಹಾಕಿ ಇಟ್ಕೊಂಡಿದ್ದೆ ನಾನು, ಫ್ರಂಟು ಮತ್ತು ಬ್ಯಾಕು ಸೇರಿಸಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಹಾಫ್ ಇಂಚಿಗೆ ಸ್ಟಿಚ್ ಹಾಕ್ಕೊಳ್ಳಿ ನೀವು. ಮತ್ತು ನೆಕ್ ಕರೆಕ್ಟಾಗಿ ಶೋಲ್ಡರನ್ನು ಸ್ಟಾರ್ಟಿಂಗ್ ನೆಕ್ ಕಡೆಯಿಂದ ಇಟ್ಕೊಳ್ಳಿ. ಮತ್ತು ಮೊದಲು ಲಾಸ್ಟಲ್ಲಿ ಲಾಕ್ ಮಾಡೋದನ್ನು ಮರಿಬೇಡಿ, ಅಂದರೆ ರಫ್ ಮಾಡಿ. ಈಗ ಶೋಲ್ಡರನ್ನು ನೋಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಯಾವ್ದು ಇದೆಯೋ ಅದನ್ನು ನೋಡಿಕೊಂಡು ನಾನೇನು ಮಾಡ್ತೀನಿ, ಇಲ್ಲಿ ಟ್ರಿಮ್ ಮಾಡ್ಕೊತೀನಿ. ಎಕ್ಸ್ಟ್ರಾ ಇರೋದನ್ನು ಟ್ರಿಮ್ ಮಾಡ್ಕೊತೀನಿ. ಈಗ ತೋಳನ್ನು ಕೂಡ್ಸೋಣ. ತೋಳು ಕೂಡ್ಸೋದಕ್ಕಿಂತ ಮುಂಚೆ ಆ ಸೈಡು ಈ ಸೈಡು ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿದ್ರು ಓಕೆ. ನೋಡಿ, ಇಲ್ಲಿ ಈ ಥರ ಓಪನ್ ಕೊಟ್ಟಿರೋದ್ರಿಂದ ನಾನು ಕರೆಕ್ಟಾಗಿ ಸೆಂಟ್ರಿಗೆ ಬರೋ ಥರ ನೋಡ್ಕೊಬೇಕು. ಇಲ್ಲಾಂದರೆ ಅದು ಏನು ಕೊಟ್ಟಿರ್ತೀವಿ ನಾವು ಡಿಸೈನ್, ಅದು ಸೆಂಟ್ರಿಗೆ ಕರೆಕ್ಟಾಗಿ ಕೂತ್ಕೊಂಡಿಲ್ಲ ಅಂದರೆ ನಾವು ಹಾಕ್ಕೊಂಡಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ಕರೆಕ್ಟಾಗಿ ಅದನ್ನೇನು ನಮ್ಮದು ಶೋಲ್ಡರ್ ಸ್ಟಿಚ್ ಇರುತ್ತೆ, ಕರೆಕ್ಟಾಗಿ ನೋಡಿಕೊಂಡು ನೀವೇನು ಮಾಡಿ ಸ್ಟಿಚ್ ಹಾಕ್ಕೊಳ್ಳಿ. ಮತ್ತು ಅಲ್ಲೂ ಅಷ್ಟೇ ಸ್ಟಾರ್ಟಿಂಗು ಮತ್ತು ನಾವೇನೋ ಒಂದು ಸ್ವಲ್ಪ ಬಿಡ್ತೀವಿ, ಅಲ್ಲೇನು ಮಾಡ್ಕೊಳ್ಳಿ ನೀವು ರಫ್ ಮಾಡಿ, ಅಂದರೆ ಲಾಕ್ ಥರ ಮಾಡ್ಕೊಳ್ಳಿ. ವೇರ್ ಮಾಡಿದಾಗ ಸ್ಟಿಚ್ ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಮತ್ತು 2 ಸಲ ಸ್ಟಿಚ್ಚನ್ನು ಹಾಕಿ, ಮತ್ತು ನಾನು ಇನ್ನೊಂದು ಸಲ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ನಾವು ಪೂರಾ ಕನ್ನಡನೇ ಮಾತಾಡೋಕ್ಕಾಗಲ್ಲ, ಒಂದು ಏನಂದರೆ ಮಾತಾಡ್ತಾ ಮಾತಾಡ್ತಾ ಒಂದೊಂದು ಪದಗಳು ಇಂಗ್ಲೀಷ್ ಬಂದ್ಬಿಡುತ್ತೆ. ಹಂಗಾಗಿ ಯಾರು ಬೇಜಾರು ಮಾಡ್ಕೊಬೇಡಿ. ನೋಡಿ, ಇಲ್ಲಿ ನಾನು ಇನ್ನೊಂದು ತೋಳನ್ನು ಕೂಡ ಅಟ್ಯಾಚ್ ಮಾಡ್ತೀನಿ ನಾನು.
ನೋಡಿ, ತೋಳನ್ನು ಅಟ್ಯಾಚ್ ಮಾಡಾದಮೇಲೆ ಈಗ ಸೆಂಟರ್ಗೆ ನೀಟಾಗಿ ಹಿಂಗೆ ಇಟ್ಕೊಂಡು ಇಲ್ಲೂ ಕೂಡ ಕರೆಕ್ಟಾಗಿ ನೋಡ್ಕೊಳ್ಳಿ. ತೋಳಿನ ಮುಂಭಾಗ ನೋಡಿಕೊಂಡು ಒಂದು ಗುಂಡ್ಪಿನ್ನನ್ನು ಹಾಕ್ಕೊತಿದ್ದೀನಿ. ನಾನಿಲ್ಲಿ 2 ಇಂಚಸ್ ಅಷ್ಟೇ ಬಿಟ್ಟಿದ್ದೀನಿ ಸೈಡಲ್ಲಿ ಸ್ಟಿಚ್ ಹಾಕೋದಕ್ಕೆ. ಆ 2 ಇಂಚ್ ಇಟ್ಕೊಂಡು ನಾನೇನು ಮಾಡ್ತೀನಿ, ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡ್ತೀನಿ. ಇಲ್ಲಿ ಶೋಲ್ಡರ್ ಸ್ಟಿಚ್ಚು ಕರೆಕ್ಟಾಗಿ ಸೆಂಟ್ರಿಗೆ ಬರೋ ಥರ ನೋಡ್ಕೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ, ವೇರ್ ಮಾಡಿದಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಕಂಕ್ಳು ನೋಡ್ಕೊತಾ ಇದ್ದೀನಿ, ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಒಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿಗೆ ಕರೆಕ್ಟಾಗಿ ಬರೋ ಥರ ನಾನು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ತೋಳಿನ ಮುಂಭಾಗನೂ ಅಷ್ಟೇ ನೋಡ್ಕೊತೀನಿ ನಾನಿಲ್ಲಿ. ಸ್ವಲ್ಪ ಒಳಗಡೆಗೆ ತಗೊಂಡೆ, ಅದು ಯಾಕಂದರೆ ತುಂಬ ದೊಡ್ಡ ಚಿಕ್ಕ ತೋಳಾಗಿರೋದ್ರಿಂದ, ಸ್ಲೀವ್ ಲೆಂತ್ ಕಡಿಮೆ ಇರೋದ್ರಿಂದ ತೋಳಿನ ಮುಂಭಾಗವನ್ನು ಒಂದು ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ. 1 ಇಂಚಷ್ಟು ಕಡಿಮೆ ತಗೊಂಡಿದ್ದೀನಿ. 3 ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನನಗೆ ಮೇಲ್ಗಡೆ ಲೇಯರ್ ಒಂದು ಸ್ವಲ್ಪ ಏನಾಯಿತು, ಒಂದು ಸ್ವಲ್ಪ ಮುಂದಕ್ಕೆ ಬಂದಂಗೆ ಆಗ್ತಾಯಿತ್ತು. ಹಂಗಾಗಿ ನಾನು ಏನು ಮಾಡಿದೆ, ಅದನ್ನು ಒಂದು ಸ್ವಲ್ಪ ಮುಂದಕ್ಕೆ ಸ್ವಲ್ಪ ಕೊಟ್ಬಿಟ್ಟು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಕಡೆದಾಯಿತು. ಇನ್ನೊಂದು ಕಡೆ ನಾನು ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ. ಅಲ್ಲೂ ಕೂಡ ನೀಟಾಗಿ ಇಟ್ಕೊಳ್ಳಿ. ಸೆಂಟ್ರಿಗೆ ಕ್ಲೀನಾಗಿ ಇಟ್ಕೊಂಡು ನಾವೇನು ಮಾಡಬೇಕಾಗತ್ತೆ ನೋಡಿ, ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಇದೆ, ಆದರೂ ಪರವಾಗಿಲ್ಲ, ನಾವು ಕರೆಕ್ಟಾಗಿ ಏನು ಇಟ್ಕೊಳೋದು ಬೇಡ. ನಾವು ವರ್ಕ್ ಏನು ಡಿಸೈನ್ ಮಾಡಿರ್ತೀವಿ ತೋಳಿಗೆ, ಅದು ಕರೆಕ್ಟಾಗಿರ್ಬೇಕು ಮೇಯ್ನ್ ಅದು. ಇಲ್ಲೂ ಕೂಡ ನಾನು 2 ಇಂಚಿಗೆ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಬ್ಯಾಕಲ್ಲಿ ಒಂದು ಸಿಂಪಲ್ ಡಿಸೈನನ್ನು ಮಾಡಿದ್ದೀನಿ. ಇಲ್ಲೂ ಕೂಡ 2 ಇಂಚ್ಗೆ ನಾನು ಏನು ತಗೊಂಡಿದ್ದೆ, 2 ಇಂಚ್ಗೆ ಎಕ್ಸ್ಟ್ರಾ ನನಗೆ ಅದು ಮಾತ್ರನೇ ಕರೆಕ್ಟಾಗಿ ಬರೋ ಥರ ನೋಡಿಕೊಂಡು ಸ್ಟಿಚ್ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಫಸ್ಟ್ ಒಂದು ಸ್ಟಿಚ್ ಆದಮೇಲೆ ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಡು ಟ್ರಿಮ್ ಮಾಡ್ಕೊಂಬಿಡಿ. ಆಮೇಲೆ ನೀವು ಇನ್ನು ಉಳಿದಂತಹ 2 ಸ್ಟಿಚ್ಚನ್ನು ಹಾಕ್ಕೊಳ್ಳಿ. 3 3 ಹಾಕ್ಬೇಕಲ್ವ ಒಂದು ಸೈಡ್ಗೆ ಅದನ್ನು.
ನೋಡಿ, ಇಲ್ಲಿ ಎರಡೂ ಸೈಡು ಕೂಡ ಸ್ಟಿಚ್ ಹಾಕಿದ್ದು ಮುಗೀತು ನಂದು. ನೋಡಿ, ಸಿಂಪಲ್ಲಾಗಿ ಡಿಸೈನ್ ಮಾಡಿದ್ದೀನಿ ಬ್ಯಾಕಲ್ಲಿ. ಯಾಕಂದರೆ ಒಂದನ್ನು ಹೈಲೈಟ್ ಮಾಡಬೇಕು ಅಂತ ನಾನು, ಇಲ್ಲ ತೋಳು ಹೈಲೈಟ್ ಮಾಡಬೇಕು, ಇಲ್ಲ ಬ್ಯಾಕ್ ಡಿಸೈನ್ ಹೈಲೈಟ್ ಮಾಡಬೇಕು. ನಾನಿಲ್ಲಿ ತೋಳನ್ನು ಹೈಲೈಟ್ ಮಾಡಿ ಬ್ಯಾಕ್ ಡಿಸೈನನ್ನು ಒಂದು ಸ್ವಲ್ಪ ಇದನ್ನು ಮಾಡಿದ್ದೀನಿ. ಕಡಿಮೆ ಸಿಂಪಲ್ಲಾಗಿಟ್ಟಿದ್ದೀನಿ, ತುಂಬ ಗ್ರ್ಯಾಂಡಾಗಿಟ್ಟಿಲ್ಲ. ನೋಡಿ, ಇಲ್ಲಿ ಏನು ಓಪನ್ ಆಗಿಬಿಟ್ಟು ನಾವು ವೇರ್ ಮಾಡಿದಾಗ ಈಚೆ ಕಡೆಯಿಂದ ಕಾಣಿಸ್ತಿರ್ತದೆ ಆ ಓಲಿಂದ. ಅದನ್ನೇನು ಮಾಡಿ ಸೂಜಿ ದಾರ ತಗೊಂಡು ನೀಟಾಗಿ ಬ್ಯಾಕಿಗೆ ಇದು ಮಾಡಿಬಿಟ್ಟು ಸ್ಟಿಚ್ ಹಾಕ್ಕೊಳ್ಳಿ. ಆವಾಗ ಚೆನ್ನಾಗಿ ಏನು ಕಾಣಿಸ್ತಾ ಇರಲ್ಲ, ಓಲ್ ಒಳಗಡೆಯಿಂದ ಯಾವುದೇ ಇದು ಕಾಣಿಸಲ್ಲ. ನೋಡಿ, ನೀಟಾಗಿ ಹಿಂಗೆ ಮಾಡ್ಕೊತಾ ಇದ್ದೀನಿ. ನೀವೆಲ್ಲ ಓವರ್ಲಾಕ್ ಮಿಷಿನ್ದು ಇದನ್ನು ಕೇಳಿದ್ದೀರಾ, ಒಬ್ರಿಗೆ ಖಂಡಿತ ಆಗಲ್ಲ ಫ್ರೆಂಡ್ಸ್. ಯಾರಾದರೂ ಒಬ್ರು ಹಿಡ್ಕೊಬೇಕಾಗತ್ತೆ, ಇನ್ನೊಬ್ಬರು ಮಾಡಬೇಕಾಗತ್ತೆ. ಒಬ್ಬರು ಕ್ಯಾಮ್ರಾ ಹಿಡ್ಕೊಬೇಕು, ಒಬ್ಬರು ಮಾಡಬೇಕು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಅದು ತುಂಬ ಒಳಗೆಲ್ಲ ಇರುತ್ತೆ. ಹಂಗಾಗಿ ದಾರ ಎಲ್ಲ ಏರ್ಸೋದು ಮಾಡ್ತೀನಿ ಖಂಡಿತ. ಇನ್ನೊಂದು ಸೈಡು ಕೂಡ ಮಾಡಿದೆ ನೋಡಿ, ಈ ರೀತಿ ಆಯಿತು. ಈಗ ಇದು.